ಸರ್ಕಾರಿ ಶಾಲೆಯಲ್ಲಿ ಓದುವ ಮಕ್ಕಳು ಎಲ್ಲ ರಂಗದಲ್ಲೂ ಮುಂಚೂಣಿಯಲ್ಲಿರ್ತಾರೆ ಎಂದು ಚಿತ್ರನಟ ಬಾಲಕೃಷ್ಣ ಅಭಿಮಾನಿ ಸಂಘದ ಅಧ್ಯಕ್ಷರಾದ ಮೆಡಿಕಲ್ ಗಂಗನೇನಿ ದೇವರಾಜ್ ತಿಳಿಸಿದರು. ಆಂಧ್ರದ ಹಿಂದೂಪುರ ಕ್ಷೇತ್ರದ ನೂತನ ಶಾಸಕರು ಹಾಗೂ ತೆಲುಗು ಚಿತ್ರನಟರಾದ ನಂದಮೂರಿ ಬಾಲಕೃಷ್ಣರವರ ಹುಟ್ಟುಹಬ್ಬದ ಅಂಗವಾಗಿ ಸೋಮವಾರ ಪಟ್ಟಣದ ಬಿವಿಒ ಕಚೇರಿ ಪಕ್ಕದಲ್ಲಿರುವ ಸರ್ಕಾರಿ ಹಿರಿಯ ಮಾಧ್ಯಮಿಕ ಪಾಠಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಅವರು ಮಾತನಾಡಿದ್ದಾರೆ.
ಅಕ್ಕ ತಂಗಿಯರೆಲ್ಲ ನಾನು ವಂದಿಸುತ್ತಾ, ನಾನು ಗೌರ್ಮೆಂಟ್ ಸ್ಕೂಲ್ ಈ ಸ್ಕೂಲ್ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀನಪ್ಪ ಅಂದರೆ, ನಾನು ಓದಿರೋದು ಗೌರ್ಮೆಂಟ್ ಸ್ಕೂಲಲ್ಲೇ. 1ನೇ ತರಗತಿಯಿಂದ 10ನೇ ತರಗತಿ ಗಂಟ ನಾನು ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ನನ್ನ ಮೊದಲು ಓದ್ ಸ್ಟಾರ್ಟ್ ಆಗಿದ್ದು ವೆಂಕಟಮ್ಮನಹಳ್ಳಿಯಲ್ಲಿ 1ರಿಂದ 7, 8ರಿಂದ 10 ಇಲ್ಲೇ ಪಕ್ಕದಲ್ಲಿರೋ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಗೌರ್ಮೆಂಟ್ ಸ್ಕೂಲಲ್ಲಿರೋ ಮಕ್ಕಳಿಗೆ ಏನೇನು ತೊಂದರೆ ಇರುತ್ತೆ, ಏನೇನು ಅನಾನುಕೂಲ ಇರುತ್ತೆ ಅಂತ ನಾನು ತಿಳ್ಕೊಂಡಿರೋಂಥ ವ್ಯಕ್ತಿ ಆಗಿರೋದ್ರಿಂದ ಈ ಸ್ಕೂಲೇ ಆಯ್ಕೆ ಮಾಡ್ಕೊಂಡಿದ್ದೀನಿ. ಈ ಗೌರ್ಮೆಂಟ್ ಸ್ಕೂಲಲ್ಲಿ ತುಂಬ ಬಡ ಮಕ್ಕಳು ಸೇರಿರ್ತಾರೆ. ಅವ್ರಿಗೊಂದು ನನ್ನ ಕಡೆಯಿಂದ, ನಮ್ಮ ಅಭಿಮಾನಿ ಬಳಗದಿಂದ ಮತ್ತು ನನ್ನ ಸ್ನೇಹಿತರು, ಅಣ್ಣ ತಮ್ಮಂದಿರು ಎಲ್ಲ ಸೇರಿ ಮಾಡ್ತಾ ಇರೋದು. ನಾನು ಒಬ್ಬನು ಇದೆಲ್ಲ ಇದು ಮಾಡ್ತಾ ಇರೋದು. ಎಲ್ಲ ನಮ್ಮ ನಂದಮೂರಿ ಬಾಲಕೃಷ್ಣ ಅಭಿಮಾನ ಸಂಘದ ನಮ್ಮ ತಾಲೂಕಿನೆಲ್ಲ ಇರೋ ಸಹಕಾರದಿಂದ ಮಾಡ್ತಾ ಇರೋದು. ನಾನು ಒಬ್ಬನೇ ಮಾಡಿದ್ದೀನಿ ಅಂತ ನಾನು ಕೀರ್ತಿ ತಗೊಳಕ್ಕೆ ಇಷ್ಟಪಡಲ್ಲ, ಎಲ್ಲರಿಗೂ ಸೇರಿರುತ್ತೆ ಇದು. ಇದೇ ನಂತರ ಇನ್ನೊಂದು ಮಕ್ಕಳಿಗೆ ಇನ್ನೂ ಒಂದು ಏನು ಹೇಳ್ಬೇಕಂತಿದ್ರೆ, ನೀವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದೀವಪ್ಪ ನಾವು ಕಡಿಮೆ ಅಂತ ದಯವಿಟ್ಟು ಯಾರು ತಿಳ್ಕೊಬೇಡಿ. ನಿಮಗೆ ಒಂದು 5 ಎಕ್ಸಾಂಪಲ್ ಕೊಡ್ತೀನಿ ನಾನು. ಒಂದು ಡಾಕ್ಟರ್ ಪಿ ನಾರಾಯಣಪ್ಪ, ಆಮೇಲೆ justice S V Ramana, supreme court ನ್ಯಾಯಮೂರ್ತಿಗಳು, ಪಿ ಮುರಳೀಧರ ನಮ್ಮ ಅಣ್ಣವರು ವೆಂಕಟಮ್ಮನಹಳ್ಳಿ ಓದಿರೋಂಥವ್ರು, ಇನ್ನೊಂದು ಬಂದು IG Chandrashekhar sir, ಇನ್ನೊಂದು ರಘುನಂದನ್. ಡಾಕ್ಟರ್ ಪಿ ನಾರಾಯಣಪ್ಪ ಬಂದು 1ರಿಂದ 10ನೇ ತಾರೀಕು ಪೇರೂರು ಹೈಸ್ಕೂಲಲ್ಲಿ ಓದಿದ್ದು. ಇವತ್ತು ಇದೇ ಪಾವಗಡದ ಶಾಂತಿ ಹಾಸ್ಪಿಟಲ್ ಮಾಡಿಬಿಟ್ಟು ತುಂಬ ಹೆಸರು ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೇದಾಗಲಿ ಅಂತ ಒಂದು 10 ಎಕರೆ ಜಮೀನು ಕೊಟ್ಬಿಟ್ಟು ತುಂಬ ಕಾಲೇಜಲ್ಲಿ.
ಭಾಳ ದಿವಸದಿಂದ ನಾನು ನೋಡ್ತಾ ಇದ್ದೀನಿ.
ನಿವೃತ್ತ ಸಮಾಜ ಕಲ್ಯಾಣಾಧಿಕಾರಿ YR Chaudhary ಇದೇ ಸಂದರ್ಭದಲ್ಲಿ ಮಾತನಾಡಿ, ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಫಿಲ್ಟರ್ ಅನ್ನು ಕೊಡಿಸುವುದಾಗಿ ಘೋಷಣೆಯನ್ನ ಮಾಡಿ ಮಾತನಾಡಿದ್ದಾರೆ.
ಕಾರಣ ಏನಂದರೆ, ನಾನು ಇಲ್ಲಿ ಕೆಲವು ದಿವಸ ಕೆಲಸ ಮಾಡಿದ್ದೀನಿ ಸೋಷಿಯಲ್ ವೆಲ್ಫೇರ್ ಆಫೀಸರಾಗಿ. ಜೊತೆಗೆ ಸುಮಾರು ಸ್ಕಾಲರ್ಶಿಪ್ಪು ಕೊಡುವಾಗ ಇಂಥ ಒಂದು ಶಾಲೆಗಳಿಗೆ ಮಾಡಿದ್ದೀವಿ. ಬಟ್ ಈ ಶಾಲೆಯ ಒಂದು ವಿಶೇಷತೆ ಏನಂದರೆ, 110 ವರ್ಷಗಳ ಕಾಲ ಹಿಂದೆ ಈ ಶಾಲೆ ಪ್ರಾರಂಭವಾಗಿತ್ತು. ಬಹುಶಃ ಪಾವಗಡ ತಾಲೂಕಲ್ಲಿ ಹೆಚ್ಚು ಶಾಲೆಗಳಲ್ಲಿ ಇದು ಒಂದು ಮೊದಲನೇದು ಅಂತ ಹೇಳ್ಬಿಟ್ಟು ನಾನಾದರೂ ಭಾವಿಸ್ತಾ ಇದ್ದೀನಿ. ಇಂತಹ ಶಾಲೆಯಲ್ಲಿ ನಾವು ಏನಾದರೂ ಒಂದು ಕಾರ್ಯಕ್ರಮ ಹಾಕೋಬೇಕು, ಮಾಡಬೇಕು ಅಂದಾಗ ನಮ್ಮ ಈ ದೇವರಾಜ ಸರ್ ಅವರು ಮುಂದೆ ಬಂದಿದ್ದಾರೆ. ಬಹಳ ಒಳ್ಳೆಯದು. ಕಾರಣ ಇಷ್ಟೇ, ಸರ್ಕಾರಿ ಶಾಲೆಗಳನ್ನು ಬಹಳ ಏನೋ ಒಂದು ರೀತಿಯಲ್ಲಿ ನೋಡುವಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಶಾಲೆಗಳನ್ನು ಹುಡ್ಕೊಂಡು ಬಂದು ತಮ್ಮ ಕೈಲಾದ ಸಂಘ ಸಂಸ್ಥೆಗಳ ಮೂಲಕ ಒಂದು ಸಹಾಯವನ್ನು ಮಾಡ್ತಕ್ಕಂಥದ್ದು, ಮತ್ತು ಮಕ್ಕಳಿಗೆ ಒಂದು ಉತ್ತೇಜನ ಕೊಡ್ತಕ್ಕಂಥದ್ದು. ಈಗ ಹೇಳಿದ್ರು ಒಂದು ಐದಾರು ಜನ ಒಳ್ಳೆ ಆಫೀಸರ್ಸ್ ಹೆಸರು ಹೇಳಿ ಅವರೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಬಂದಿರತಕ್ಕಂಥವ್ರು ಅಂತ ಹೇಳ್ಬಿಟ್ಟು. ಬಹುಶಃ ಒಂದು 25 ವರ್ಷಗಳ ಕೆಳಗಡೆ ಹೋದರೆ ನಾವು ನೀವು ಎಲ್ಲರೂ ಸಹ ಸರ್ಕಾರಿ ಶಾಲೆಯನ್ನೇ ನಂಬ್ಕೊಂಡಿರ್ತಕ್ಕಂಥವ್ರು. ಇವನ್ ನಾನು ಸೇರಿಕೊಂಡು ಹೇಳ್ತಾ ಇರೋ ಅಂದರೆ ಪ್ರತಿಯೊಬ್ಬರು ಒಳ್ಳೆ ಒಳ್ಳೆ ಆಫೀಸರ್ಸ್, IAS officers ಆಗಲಿ, KAS officers ಆಗಲಿ, ಒಂದು 25 ವರ್ಷದ ಕೆಳಗಡೆ ಇರ್ತಕ್ಕಂಥವ್ರನ್ನ ನಾವು ನೋಡಿದಾಗ ಎಲ್ಲರೂ ಸರ್ಕಾರಿ ಶಾಲೆಗಳಿಂದ ಬಂದಿರ್ತಕ್ಕಂಥವ್ರೆ. ಈಗ ಬಂದಿರ್ಬೋದು, ಪ್ರೈವೇಟ್ ಶಾಲೆಗಳು ಭಾಳ ಉನ್ನತ ಮಟ್ಟದಲ್ಲಿವೆ. ಅವುಗಳಿಗೆ ಬೀಟ್ ಮಾಡಬೇಕಾದ್ರೆ ಸರ್ಕಾರಿ ಶಾಲೆಗಳು ಭಾಳ ಕಷ್ಟಪಡಬೇಕಾಗುತ್ತೆ. ಆದರೂ ಸಹ ಇವತ್ತಿನವರೆಗೆ ಸರ್ಕಾರಿ ಶಾಲೆಗಳಿಂದ ಬಂದಿರತಕ್ಕಂಥ ವ್ಯಕ್ತಿಗಳು ಸುಮಾರು ಜನ, ಅಂದರೆ ನನಗೆ ತಿಳಿದಂಗೆ ಮತ್ತು ಪ್ರಪಂಚದಾದ್ಯಂತ ವಿದೇಶಗಳಲ್ಲಿ ಇರ್ತಕ್ಕಂಥವರು ಸಹ ಸರ್ಕಾರಿ ಶಾಲೆಗಳಲ್ಲೇ ಓದಿ ಈಗ ಸಾಫ್ಟ್ವೇರ್ ಇಂಜಿನಿಯರ್ಗಳು ಮತ್ತು KAS, IAS, IPS ಆಗಿರ್ತಕ್ಕಂಥವ್ರು ಇದ್ದಾರೆ. ಅದರಿಂದ ಇಲ್ಲಿ ಮಕ್ಕಳು ತಿಳ್ಕೊಳ್ಬೇಕಾಗಿರ್ತಕ್ಕಂಥವ್ರು, ನಾವು ಬಡ ಶಾಲೆಗಳಲ್ಲಿದ್ದೀವಿ, ನಮಗೆ ಯಾರೂ ಉತ್ತೇಜನ ಕೊಡಲ್ಲ ಅಂತ ಹೇಳ್ಬಿಟ್ಟು.
ಇಂಥ ಒಂದು ಸುಂದರ ಕಾರ್ಯಕ್ರಮದಲ್ಲಿ ನಾವು ಬಾಲಕೃಷ್ಣ ಅವರನ್ನ ನೆನೆಯದೇ ಇದ್ರೆ ಹೇಗೆ? ಹಾಗಾದರೆ ಬನ್ನಿ, ನಮ್ಮ ಪಾವಗಡದ ಜೂನಿಯರ್ ಬಾಲಕೃಷ್ಣ ವೀರಭದ್ರಪ್ಪರವರ ಡೈಲಾಗನ್ನು ಕೇಳೋಣ, ಆನಂದಿಸೋಣ.
10 సార్లు రా, 10 మందితో రా, 10 మంది పెంచుకుంటూ రా. నేను ఒక్కడే వస్తా, చెమట పట్టుకుంటే చంపేస్తా. మరి నీవు కానీ నీ కొడుకు కానీ తప్పు చేస్తే తల తీసేస్తా, తల నరికేస్తా. వస్తావా? టైపు నువ్వు చెప్పినా సరే, నన్ను చెప్పమన్నా సరే, ఎక్కడైనా సరే, ఎప్పుడైనా సరే కత్తులతో కాదురా, కంటి చూపుతో చంపేస్తా. లేడన ధైర్యమా, రాడన నమ్మకమా? నాన్న వాళ్ళు ఎప్పుడూ నాతో ఉంటారు. వాళ్ళు టచ్ చేస్తే పోతుందో కొడుకు దావుదైనా అర్థమై ఉండాలి. అర్థం కాలే. ఒకరు మంచి కొరకు మా వైపు అడిగేస్తే 10 ముందుకేస్తాము, చెడు కోరి అడిగేస్తే 100 ఎదురేస్తాము. మా అడుగు పెడితే ఎమోషన్స్ ఉండవు, ఫీలింగ్స్ ఉండవు, క్యాలియన్స్ ఉండవు, మ్యానిపులేషన్స్ ఉండవు. చెప్పండి వాడికి, సెంటర్ అయినా స్టేట్ అయినా, పొజిషన్ అయినా అపోజిషన్ అయినా, పవర్ అయినా పొగరైనా, నేను దిగనంత వరకే. One side step in, extended effect.